Bakrid ಹಬ್ಬ ಬರ್ತಾ ಇದೆ. bakrid ಹಬ್ಬ ಇರುವಂತ ಹಿನ್ನೆಲೆಯಲ್ಲಿ ಚಾಮರಾಜಪೇಟೆಯ ಈದ್ಗಾ ಮೈದಾನದ ಬಳಿ ಇರುವಂತಹ ರಸ್ತೆಗಳಲ್ಲಿ ಸಾಕಷ್ಟು ವೆರೈಟೀಸ್ ಆಫ್ ಕುರಿ ಇರ್ಬೋದು, ಮೇಕೆಗಳನ್ನ ನಾವು ನೋಡ್ಬೋದಾಗಿದೆ. ಜೊತೆಗೆ ಟಗರುಗಳು ಕೂಡ ಇದೆ. ಯಾಕಂದ್ರೆ ಆ, bakrid ಬಂದಂತಹ ಸಂದರ್ಭದಲ್ಲಿ ಈ ಒಂದು ರೋಡ್ಗಳಲ್ಲಿ ನಾವ್ ಎಲ್ಲಿ ನೋಡಿದ್ರು ಕೂಡ ಕುರಿಗಳು, ಮೇಕೆಗಳು, ಟಗರುನೇ ಕಾಣಿಸ್ತಾ ಹೋಗುತ್ತೆ. ಜೊತೆಗೆ ವ್ಯಾಪಾರಿ ಕೂಡ ಇದ್ದಾರೆ. ಸೊ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಪ್ರತಿ ವರ್ಷ bakrid ಹಬ್ಬದ ಸಂದರ್ಭದಲ್ಲಿ ಇಲ್ಲಿಗೆ ಬರ್ತೀರಾ ಹೇಗೆ? ತಾವು ಎಲ್ಲಿಯವರು?
ಚಿಕ್ಕಬಳ್ಳಾಪುರ.
ಓಕೆ
ನಾವು ಚಿಕ್ಕಬಳ್ಳಾಪುರ. ನಾವು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ. ಇಪ್ಪತ್ತು ವರ್ಷದಿಂದನೂ ಈ ದನಗಳು ಅವು ಇವು ಬಿಟ್ಟು ಬಿಟ್ಟು ವ್ಯಾಪಾರ ಕಮ್ಮಿ ಆಗ್ಬಿಟ್ಟದೆ. ಏನ್ ಮಾಡೋಕ್ಕಾಗಲ್ಲ, ಎಲ್ಲ ತಗೊಂಡು ಬಂದು ಎಲ್ಲ ವಾಪಸ್ ಹೋಗ್ಕೊಂಡು ಪರಿಸ್ಥಿತಿ ಬಂದಿದೆ ನಮ್ಗೆ.
ಓಕೆ
ವ್ಯಾಪಾರನೇ ಇಲ್ಲ, ಹಿಂಗಾಗ್ಬಿಟ್ಟಿದೆ ಪರಿಸ್ಥಿತಿ.
ಓಕೆ
ಏನನ್ನ ಸ್ವಲ್ಪ ಗೌರ್ಮೆಂಟ್ ದಿಂದ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಕೊತಾ ಇದ್ದೀವಿ.
ಓಕೆ ಎಷ್ಟು ಕುರಿಗಳನ್ನ ತಂದಿದ್ರಿ? ಕುರಿ ತಂದಿದ್ರ, ಮೇಕೆನ, ಯಾವ್ದು?
ಮೇಕೆನೂ ತಂದಿದ್ದೀವಿ, ಕುರಿ ತಂದಿದ್ದೀವಿ, ಮಾರಿಲ್ಲ, ಹಂಗೆ ಇದೆ.
ಓಕೆ, ಎಷ್ಟು ತಂದಿದ್ದೀರಾ?
ಇಪ್ಪತ್ತೈದು ತಗೊಂಡು ಬಂದಿದ್ದೆ.
ಯಾಕೆ ಒಂದು ಸೇಲ್ ಆಗಿಲ್ವಾ ಹೇಗೆ?
ವ್ಯಾಪಾರ ಕಮ್ಮಿ ಇದೆ, ಎಲ್ಲಂದ್ರೆ ಅಂದ್ರೆ ಕೇಳ್ತಾರೆ, ಸಿಕ್ಕಾಪಟ್ಟ ಕಡಿಮೆ ಕೇಳ್ತಾರೆ.
ಓಕೆ
ನಮ್ಗೆ ವ್ಯಾಪಾರ ವ್ಯಾಪಾರ ಮಾಡೋರು ನಾವು, ಲಾಸ್ ಆಗ್ಬಿಡ್ತದೆ, ಹಿಂಗಾಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ.
ಓಕೆ ಓಕೆ ಎಷ್ಟೆಷ್ಟು ಕೆಜಿ ನಿಮ್ಮ ಹತ್ರ ಇದೆ ಹೇಗೆ?
ನಮ್ದು ಹತ್ರ ಒಂದು ಇಪ್ಪತ್ತೈದು ಕೆಜಿ, ಇಪ್ಪತ್ತ್ ಮೂವತ್ತು ಕೆಜಿ ಎಲ್ಲ ಇದೆ.
ಓಕೆ, ಇಪ್ಪತ್ತು ಇಪ್ಪತ್ತೈದು ಕೆಜಿಗೆಲ್ಲ ಎಷ್ಟು ರೇಟ್ ಇದೆ, ಹೇಗಿದೆ?
ಇಪ್ಪತ್ತೈದು ಕೆಜಿ ತೂಕ ಬಂದ್ರೆ ಐನೂರ ಐನೂರ ಐವತ್ತು ರೂಪಾಯಿ, ಆರ್ನೂರು ರೂಪಾಯಿ ಕೇಳ್ತಾರೆ.
ಹಾ ಹಾ
ಒಂದ್ ಕೆಜಿ ಆರ್ನೂರು ರೂಪಾಯಿ ಹಂಗೆ ಕೇಳ್ತಾರೆ. ಹ್ಮ್ ಹಿಂಗಾಗಿದೆ ನಮ್ಮ
ಓಕೆ, ನಿಮ್ಮ ಹತ್ರ ಇರೋ ಕುರಿಗಳದ್ದು ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿದೆ, ಎಂಡ್ ಪ್ರೈಸ್ ಎಷ್ಟಿದೆ?
ಸ್ಟಾರ್ಟಿಂಗ್ ಅಂದ್ರೆ
ಅದೇ ಫಸ್ಟ್ ಪ್ರೈಸ್ ಎಷ್ಟಿದೆ, ಎಷ್ಟು ಸಾವಿರದಿಂದ ಶುರುವಾಗುತ್ತೆ?
ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ತನಕ, ಹದಿನೈದು ಸಾವಿರ ಹದಿನೈದು ಮೇಲೆ ಮೇಲೇನೆ.
ಓಕೆ, ಈ ವರ್ಷನೇ ಡಲ್ ಆಗಿರೋದ ವ್ಯಾಪಾರ ಅಥವಾ ಪ್ರತಿ ವರ್ಷ ಹಿಂಗೆ ಆಗ್ತಿತ್ತು?
ಹ್ಮ್ ಮೊನ್ನೆ ವರ್ಷನೂ ಹಿಂಗಾಗಿಬಿಟ್ಟಿದೆ, ಈ ವರ್ಷನೂ ಹಿಂಗಾಗ್ಬಿಟ್ಟಿದಮ್ಮ. ಮೊನ್ನೆ ವರ್ಷನೂ ಹಿಂಗಾಗಿದೆ, ಈ ವರ್ಷನೂ ಹಿಂಗಾಗಿದೆ.
ಕಡಿಮೆ ಬೆಲೆ ಕೇಳ್ತಿದಾರಾ?
ಕಡಿಮೆ ಬೆಲೆ ಕೇಳ್ತಾರೆ. ಒಂದು ಇಪ್ಪತ್ತು ಐವ ನಲವತ್ತು ಸಾವಿರ ರೂಪಾಯಿ ನಲವತ್ತು ಸಾವಿರ ರೂಪಾಯಿ ಮಾರೋ ಕುರಿ ಹತ್ತು ಸಾವಿರ ಕೊಡ್ತೀರಾ, ಹನ್ನೆರಡು ಸಾವಿರ ಕೊಡ್ತೀರಾ, ಹದಿನೈದು ಸಾವಿರ ಕೊಡ್ತೀರಾ ಅಂತ ಹೇಳ್ತಾರೆ. ಏನ್ ಮಾಡೋಕ್ಕಾಗಲ್ಲ, ಏನ್ ಮಾಡೋಕ್ಕಾಗಲ್ಲ.
ಮತ್ತೆ ಹೇಗೆ ಇವತ್ತು ಅಥವಾ ನಾಳೆನೆ ವ್ಯಾಪಾರ ಆಗ್ಬೇಕು, ಇಲ್ಲ ಅಂದ್ರೆ ಕಷ್ಟ ಇದೆ.
ನಾಳೆ ಏನನ್ನ ಆದ್ರೆ ಆಗ್ಬೋದು, ಇಲ್ಲ ಅಂದ್ರೆ ಇಲ್ಲ. ನಾಳೆ ಒಂದ್ ದಿವ್ಸನೇ ಟೈಮ್ ಇರೋದು. ಹ್ಮ್
ಬರ್ತಾರೆ ಕಸ್ಟಮರ್ಸ್ ಅಂತ ಅನ್ಸತ್ತಾ ನಾಳೆ? ನಾಳೆ ಬರ್ತಾರೆ ಅನ್ಸತ್ತ?
ಏನು ಹೇಳಕ್ಕಾಗಲ್ಲಮ್ಮ, ಬರ್ತಾರೋ ಹೋಗ್ತಾರೋ, ಬರ್ತೀವಿ ಅಂತ ಹೇಳ್ತಾರೆ. ಆಗುತ್ತೆ ಹೇಳಿ. ನಾಳೆ ಒಂದೇ ದಿವ್ಸನೇ ಇರೋದು ಹಬ್ಬ.
ಓಕೆ, ನೀವೆಲ್ಲ ಇದೇ ಸೈಜ್ ತಂದಿರೋದಾ? ಇದೇ ಸೈಜ್ ಅಲ್ಲಿ ತಂದಿರೋದಾ?
ಹ್ಞೂ
ಎಷ್ಟು ಇಪ್ಪತ್ತು ತಂದಿದ್ದೀರಾ? ಒಂದು ಕೂಡ ಇನ್ನು ವ್ಯಾಪಾರ ಆಗಿಲ್ಲ.
ಇಲ್ಲ, ಒಂದೆರಡು ಮೂರು ಮಾರಿದ್ದೀವಿ, ಇನ್ನ ಒಂದು ಹದಿನೈದು ಅವೇ. ಹ್ಮ್
ಆಗ್ಬಹುದು ಅನ್ಸುತ್ತೆ ಸಂಜೆ ಮತ್ತೆ ನಾಳೆ ಅಷ್ಟೊತ್ತಿಗೆ.
ನಾಳೆ ಏನೇನು ಆಗ್ತೀರ ಆಗ್ಬೋದು, ಇಲ್ಲ ಅಂದ್ರೆ ವಾಪಸ್ ಹಾಕೊಂಡು ಹೋಗ್ಬೋದು.
ಓಕೆ, ಅಲ್ಲ ನೀವೀಗ ಟ್ರಾನ್ಸ್ಪೋರ್ಟೇಶನ್ ಎಲ್ಲ ಮಾಡ್ಕೊಂಡ್ ಬಂದಿರ್ತೀರಾ, ಸಾಕಷ್ಟು ನಿಮ್ಗೂ ಕೂಡ ಖರ್ಚಿರತ್ತೆ. ವ್ಯಾಪಾರ ಆಗಿಲ್ಲ ಅಂದ್ರೆ ಲಾಸ್ ಏನೆ.
ನಮ್ಗೆ ಲಾಸ್ ಆಗುತ್ತೆ, ನಿದ್ದೆ ಇರಲ್ಲ, ಏನೋ ನಾವು ಹೆಚ್ಚು ಕಮ್ಮಿ ಆಗುತ್ತೆ ಅಂತೇಳಿ ನಾವು ಮರಿಗಳನ್ನೇ ನೋಡ್ಕೊಂಡು ನಿದ್ದೆ ಇಲ್ದಿರೆ ಇರ್ತೀವಿ.
ಆದ್ರೂ ಒಂದೊಂದು ಕ- ಹೋಗ್ಬಿಡ್ತವೆ. ಈ ಟೆಂಪ ಬಾಡಿಗೆ ಖರ್ಚು, ಊಟ ಇಲ್ಲ, ಈ ನಿದ್ದೆ ಇಲ್ಲ, ಈ ತರ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ.
ಓಕೆ, ಅಂದ್ರೆ ವರ್ಷದಿಂದ ವರ್ಷಕ್ಕೆ ವ್ಯಾಪಾರಿಗಳು ಕಡಿಮೆ ಆಗ್ತಿದ್ದಾರೆ ಅಂತ ಅನ್ಸುತ್ತಾ ಹೇಗೆ?
ಏನ್ ಮಾಡಕ್ಕಾಗಲ್ಲಮ್ಮ,
ಅಥವಾ ಜಾಸ್ತಿ ಬರ್ತಿದಾವ ಕುರಿಗಳು, ಟಗರು, ಮೇಕೆ ಎಲ್ಲ?
ಜಾಸ್ತಿ ಬರ್ತವೆ ಇವಾಗ ಎಲ್ಲಾ ಕಡೆಯಿಂದನೂ. ಇವಾಗ ಏನ್ ಬಾಕಿ ಇದೆ, ಕುರಿ ಬಿಸ್ನೆಸ್ ಜಾಸ್ತಿ ಆಗಿದೆ ಸಿಕ್ಕಾಪಟ್ಟ. ನಮ್ಮ ಕರ್ನಾಟಕದಲ್ಲಿ ಆಗ್ಲಿ ಎಲ್ಲೇ ಆಗ್ಲಿ ಕುರಿ ಬಿಸ್ನೆಸ್ ನಲ್ಲೇ ಜೀವನ ಮಾಡೋ ತರ ಮಾಡ್ಕೊಂತಾ ಇದ್ದಾರೆ. ಆದ್ರಿಂದ ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
Okay okay sir, thank you. ಅಂದ್ರೆ ಯಾ- ರಾಜ್ಯದಲ್ಲಿ ಕುರಿ ಸಾಕಣೆ ಮಾಡೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಕುರಿ ಆಗಿರ್ಬೋದು, ಟಗರು ಹಾಗೆ ಮೇಕೆಗಳು ಬರ್ತಾ ಇದೆ. ಸೊ ಹಾಗಾಗಿ ವ್ಯಾಪಾರ ಆಗ್ತಾ ಇಲ್ಲ ಅನ್ನುವಂಥದ್ದು ಏನು ಚಿಕ್ಕಬಳ್ಳಾಪುರದಿಂದ ಬಂದಿರುವಂತಹ ಏನು ಕುರಿ ಸಾಕ್ತಾ ಇರುವಂತವರ ಮಾತು. ಅವ್ರು ಕೂಡ ಒಂದು ಇಪ್ಪತ್ತು ಕುರಿಗಳನ್ನ, ಮೇಕೆ, ಟಗರುಗಳನ್ನ ತೆಗೆದುಕೊಂಡು ಬಂದಿದ್ರಂತೆ. ಸೊ ಅದ್ರಲ್ಲಿ ಒಂದು ನಾಲ್ಕೈದಷ್ಟೇ ಸೇಲ್ ಆಗಿದೆ, ಇನ್ನೂ ಹದಿನೈದು ಇದೆ. ಜೊತೆಗೆ ಭಾನುವಾರ ಕೂಡ ಸೇಲ್ ಆಗುವಂತಹ ನಿರೀಕ್ಷೆಯಲ್ಲಿ ಇದೀವಿ. ಆದ್ರೆ ವರ್ಷದಿಂದ ವರ್ಷಕ್ಕೆ ವ್ಯಾಪಾರ ಕುಂಠಿತ ಆಗಿದೆ ಅನ್ನುವಂತಹ ಮಾತುಗಳನ್ನ ಅವರು ಹೇಳ್ತಾ ಇರುವಂತದ್ದು. ವಿಡಿಯೋ ಜರ್ನಲಿಸ್ಟ್ ಮಹಂತೇಶ್ ಜೊತೆ ವೀಣಾ ಸಿದ್ದಾಪುರ್, ಕರ್ನಾಟಕ ಟಿವಿ, ಬೆಂಗಳೂರು.